ಎಲ್ಲರಿಗೂ ನಮಸ್ಕಾರಗಳು. ವಚನಗಳಲ್ಲಿ ಕೃಷಿ ವಿಜ್ಞಾನ ಯೂಟ್ಯೂಬ್ ಚಾನಲ್ಗೆ ಹಾರ್ದಿಕ ಸ್ವಾಗತ. ನಾನು ನಿಮ್ಮ ಅಶೋಕ್ ಎಫ್ ದೊಡಮನಿ. ತುರುಗಾಯಿ ರಾಮಣ್ಣವರು ತಮ್ಮ ವಚನದಲ್ಲಿ ಪಶುಗಳಲ್ಲಿ ಸಂಜ್ಞೆ, ಮುಟ್ಟು, ಲಲ್ಲೆ ಎಂಬ ಮನೋಸ್ಥಿತಿಯನ್ನು ತಿಳಿದುಕೊಳ್ಳುವ ಸೂಕ್ಷ್ಮತೆ, ಮನೋಬಲ ಮತ್ತು ಸಂಯಮ ಎಂಬ ಗುಣಗಳನ್ನು ಆಧರಿಸಿದ ವೈಜ್ಞಾನಿಕ ವಿಷಯವನ್ನು ಉಲ್ಲೇಖಿಸಿದ್ದಾರೆ. ಸಮಗ್ರ ವಚನ ಸಂಪುಟ ಏಳು, ವಚನ ಸಂಖ್ಯೆ ಸಾವಿರದ ಮೂವತ್ತೊಂಬತ್ತರಲ್ಲಿ ವಚನ ಈ ರೀತಿಯಾಗಿದೆ. ಹಸುವಿಂಗೆ ಸಂಜ್ಞೆ, ಎತ್ತಿಂಗೆ ಮುಟ್ಟು, ಕರುವಿಂಗೆ ಲಲ್ಲೆ, ಇಂತಿ ತ್ರಿಗುಣದ ಇರುವ ತ್ರಿಗುಣಾತ್ಮಕ ಭೇದವ, ತ್ರಿಗುಣ ಭಕ್ತಿಯ ಮುಕ್ತಿಯ ತ್ರಿಗುಣ ಘಟಾದಿಗಳು, ತ್ರಿಗುಣ ಮಲ ನಿರ್ಮಲಗಳು, ತ್ರಿಗುಣ ಸ್ವಯ ಚರ ಪರಮಗಳಲ್ಲಿ ತ್ರಿವಿಧ ಶಕ್ತಿಯ ಮುಕ್ತಿ, ಇಂತಿ ತ್ರಿವಿಧಗಳೊಳಗಾಗಿ ಉತ್ಪತ್ತಿ ಸ್ಥಿತಿ ಲಯ ತ್ರಿವಿಧದ ಹೆಚ್ಚು ಕುಂದನ್ನರಿತು ಎತ್ತು ಹಸುವಿನ ಸಂಘದಿಂದ ಕರುವಾದ ತೆರನರಿತು, ಇಂತಿ ಒಂದರಲ್ಲಿ ಒಂದು ಕೂಡಲಿಕ್ಕೆ ಬಿಂದು ನಿಂದು ಕರು ಆದುದು ಕಂಡು ನೆನೆದು ನೆನೆಸಿಕೊಂಬುದನೆಂದು ತಿಳಿದು, ಇಂತಿ ಅಂಡಪಿಂಡಗಳಲ್ಲಿ ನಿರಾತ್ಮನು ಆತ್ಮನಾಗಿ ನಾನಾರೆಂಬುದ ತಾನರಿತು ತಿಳಿದಲ್ಲಿ ತುರುಮಂದಿಯೊಳಗಾಯಿತ್ತು ಇದು ಗೋಪತಿನಾಥನ ಕೂಟ ವಿಶ್ವನಾಥಲಿಂಗನ ಲೀಲಾಭಾವದಾಟ. ನಾಗರಿಕತೆಯ ಪೂರ್ವದಿಂದಲೂ ಮನುಷ್ಯ ತನ್ನ ಉಪಯೋಗಕ್ಕಾಗಿ ಪ್ರಾಣಿಗಳನ್ನು ಪಳಗಿಸುವ ಕಲೆಯನ್ನು ಕರಗತ ಮಾಡಿಕೊಳ್ಳುತ್ತಲೇ ಬಂದಿದ್ದಾನೆ. ಹೀಗೆ ಪಳಗಿಸಿದಂತಹ ಪಶುಗಳನ್ನು ಇಂದು ನಮ್ಮ ಕುಟುಂಬಗಳ ಅವಿಭಾಜ್ಯ ಸದಸ್ಯರನ್ನಾಗಿ ಕಾಣುತ್ತಿದ್ದೇವೆ. ಪಶುಗಳನ್ನು ಅವುಗಳ ತಳಿ, ಬೆಳವಣಿಗೆ ಹಂತ, ವಾತಾವರಣ, ದೇಹದ ಗಾತ್ರ ಮತ್ತು ಮನೋಸ್ಥಿತಿಯ ಆಧಾರದ ಮೇಲೆ ಪಶುಪಾಲಕರು ನಿಯಂತ್ರಿಸುತ್ತಾರೆ. ಒಬ್ಬ ಒಳ್ಳೆಯ ಪಾಲಕನಿಗೆ ಪಶುಗಳನ್ನು ನಿಯಂತ್ರಣ ಮಾಡಲು ಮುಖ್ಯವಾಗಿ ಬೇಕಾಗಿರುವುದು ಅವುಗಳ ಮನೋಸ್ಥಿತಿಯನ್ನು ತಿಳಿದುಕೊಳ್ಳುವ ಸೂಕ್ಷ್ಮತೆ, ಮನೋಬಲ ಮತ್ತು ಸಂಯಮ. ಪಶುಗಳಲ್ಲಿಯೂ ಸಹ ಮಾನವರಂತೆ ಐದು ಸಂವೇದಕಗಳಾದ ಕಣ್ಣು, ಕಿವಿ, ನಾಲಿಗೆ, ಚರ್ಮ ಮತ್ತು ಮೂಗು ಅತ್ಯಂತ ಚುರುಕಾಗಿ ಕೆಲಸ ಮಾಡುತ್ತವೆ. ಕಣ್ಣಿನ ನೋಟದ ಪರಿವೀಕ್ಷಣೆ ಮುನ್ನೂರ ನಲವತ್ತು ಡಿಗ್ರಿಯಷ್ಟು ಇರುತ್ತದೆ. ಹಾಗೆಯೇ ಅವುಗಳು ಮನುಷ್ಯ ಗ್ರಹಿಸಲು ಸಾಧ್ಯವಾದ ಶಬ್ದಗಳನ್ನು ಆಲಿಸುವಷ್ಟು ಸೂಕ್ಷ್ಮತೆಯನ್ನು ಹೊಂದಿವೆ.
ಈ ಗುಣಗಳನ್ನು ಚೆನ್ನಾಗಿ ತಿಳಿದಂತಹ ವಚನಕಾರರಾದ ತುರುಗಾಯಿ ರಾಮಣ್ಣವರು ಹಸುವನ್ನು ನಿಯಂತ್ರಿಸಲು ಸಂಜ್ಞೆ ಸಾಕು ಎಂದು ಅಭಿಪ್ರಾಯಪಟ್ಟಿದ್ದಾರೆ. ಯಾಕೆಂದರೆ ಪಶುಗಳಲ್ಲಿ ಅತಿ ಸೂಕ್ಷ್ಮ ಪ್ರಾಣಿ ಹಸು. ಆದ್ದರಿಂದ ಸಂಜ್ಞೆಯಿಂದಲೇ ಗೋವುಗಳನ್ನು ನಿಯಂತ್ರಿಸಬಹುದು. ಮುಂದುವರೆದು ನಮ್ಮ ಜಾನಪದದ ಪುಣ್ಯಕೋಟಿ ಹಾಡಿನಲ್ಲಿ ಸೂಚಿಸಿರುವಂತೆ ಗೊಲ್ಲ ಕರೆದ ಧ್ವನಿಯ ಕೇಳಿ ಎಲ್ಲ ಹಸುಗಳು ಬಂದು ನಿಂತು ತುಂಬಿ ಸೂಸಿ ಹಾಲು ಕರೆಯಲು ಅಲ್ಲಿ ತುಂಬಿತು ಬಿಂದಿಗೆ ಅಂದರೆ ಗೋವುಗಳ ನಿರ್ದಿಷ್ಟವಾದ ಸಂಗೀತದ ಧ್ವನಿಗೆ ಸ್ಪಂದಿಸುತ್ತವೆ ಎಂದು ಗೊತ್ತಾಗುತ್ತದೆ. ಆದರೆ ಎತ್ತು ಹೋರಿಗಳ ಸ್ವಭಾವ ಹಸುವಿಗಿಂತ ಸ್ವಲ್ಪ ಒರಟು. ಯಾಕೆಂದರೆ ಅವುಗಳ ಗುಂಪಿನಲ್ಲಿ ಲೈಂಗಿಕ ಪ್ರಾಬಲ್ಯ ಪಡೆಯುವ ಗುಣಗಳು ಹೆಚ್ಚಿರುವುದರಿಂದ ಆಕ್ರಮಣಕಾರಿಯಾಗಿ ವರ್ತಿಸುತ್ತವೆ. ಆದ್ದರಿಂದ ಎತ್ತುಗಳನ್ನು ನಿಯಂತ್ರಣ ಮಾಡಲು ಸ್ವಲ್ಪ ಕಠಿಣ ಕ್ರಮಗಳನ್ನು ತೆಗೆದುಕೊಳ್ಳಬೇಕು ಎನ್ನುವುದು ತುರುಗಾಯಿ ರಾಮಣ್ಣವರ ಅಭಿಮತ. ಹಾಗೆಯೇ ಕರುಗಳು ಮುದ್ದು ಪ್ರಾಣಿಗಳು, ಅವುಗಳ ಮೇಲೆ ಪ್ರೀತಿ ಮತ್ತು ಲಾಲನೆಯಿಂದ ಹಿಡಿತ ಸಾಧಿಸಬಹುದು. ತುರುಗಾಯಿ ರಾಮಣ್ಣವರು ಪಶುಗಳನ್ನು ಕಾಯುತ್ತಿದ್ದ ಕಾಯಕದ ಆಧಾರದ ಮೇಲೆ ಅನೇಕ ವಚನಗಳನ್ನು ರಚಿಸಿದ್ದು, ಅವರ ಅಭಿಪ್ರಾಯದಲ್ಲಿ ಒಂದೇ ತಳಿಯ ಪಶುಗಳಾದ ಹಸು, ಎತ್ತು, ಕರುಗಳನ್ನು ಮಾತ್ರ ಕಾಯುತ್ತೇನೆಂದು, ಎಮ್ಮೆ ಮತ್ತು ಕೋಣಗಳನ್ನು ಕಾಯುವುದಿಲ್ಲವೆಂದು ತಮ್ಮ ವಚನದಲ್ಲಿ ತಿಳಿಸಿದ್ದಾರೆ. ಏಕೆಂದರೆ ಆಕಳು ಮತ್ತು ಕೋಣಗಳ ಸ್ವಭಾವದಲ್ಲಿ ಅಜಗಜಾಂತರವಿದ್ದು, ಹಸುಗಳು ಸ್ವಲ್ಪ ಮಟ್ಟಿಗೆ ಮೃದು ಸ್ವಭಾವವನ್ನು ಹೊಂದಿದ್ದು, ಎಮ್ಮೆಗಳು ಒರಟು ಸ್ವಭಾವವನ್ನು ಹೊಂದಿವೆ. ದಯವೇ ಧರ್ಮದ ಮೂಲವಯ್ಯ, ದಯವೇ ಇರಬೇಕು ಸಕಲ ಪ್ರಾಣಿಗಳಲ್ಲಿ ಎಂಬ ಬಸವಣ್ಣವರ ವಚನದಂತೆ ಪಶುಗಳಲ್ಲಿ ಅತಿಯಾದ ಪ್ರೀತಿಯನ್ನು ತೋರಿಸಿ ಅವುಗಳ ಮನವನ್ನು ಗೆಲ್ಲಬೇಕೆಂಬುದು ಶರಣರ ಆಶಯವಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ಸ್ ಹಾಕಿ ಹಾಗೂ ರೈತರಿಗೆ ಶೇರ್ ಮಾಡಿ. ನಮ್ಮ ಚಾನಲ್ ವಚನಗಳಲ್ಲಿ ಕೃಷಿ ವಿಜ್ಞಾನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸದಾ ನಮ್ಮ ವಿಡಿಯೋಗಳನ್ನು ನೋಡುವ ಮೂಲಕ ವಚನ ಸಾಹಿತ್ಯವನ್ನು ಪ್ರೋತ್ಸಾಹಿಸಿ ಹಾಗೂ ವಚನ ಸಾಹಿತ್ಯವನ್ನು ಅರಿತುಕೊಳ್ಳೋಣ ಎಂದು ಹೇಳುತ್ತಾ ಮುಂದೆ ಮತ್ತೊಂದು ಕೃಷಿ ವಚನದೊಂದಿಗೆ ಮತ್ತೆ ಬರುತ್ತೇನೆ. ಧನ್ಯವಾದಗಳೊಂದಿಗೆ ಎಲ್ಲರಿಗೂ ನಮಸ್ಕಾರಗಳು.